My dear students and guests, welcome to 18th convocation ceremony. May I request our guest of honor today, Mr. Srinivas M.H. Patana, to have some words.
Dear students, maybe this is the last day for you in this college, but you are going to put forth a new world in your life. ಜೀವನ ಅನ್ನೋ ವಾಸ್ತವಕ್ಕೆ ಹೋದಾಗ ಇಲ್ಲಿ ನೀವು ಕಲ್ತಿರೋ ಓದು ಎಷ್ಟ್ರ ಮಟ್ಟಕ್ಕೆ ಸಹಾಯ ಮಾಡುತ್ತೆ ಅನ್ನೋದು ನಾನು ಹೇಳೋಕ್ಕಾಗಲ್ಲ. ಆದ್ರೆ ಈ ಸೊಸೈಟಿನಲ್ಲಿ ನೀವೊಬ್ಬ ಒಳ್ಳೆ ಸಿಟಿಸನ್ ಆಗಿ ಬದುಕೋದಕ್ಕೆ ನಿಮ್ಗೆ ಏನೆಲ್ಲ ಅರ್ಹತೆಗಳು ಬೇಕೋ ಅದನ್ನೆಲ್ಲ ಈ ಕಾಲೇಜ್ ಕೊಟ್ಟಿದೆ ಅಂತ ತಿಳ್ಕೊಂಡಿದೀನಿ. ನಿಮಗೆ ಜನ್ಮ ಕೊಟ್ಟಿರೋ ತಂದೆ ತಾಯಿಗಳಿಗೂ ವಿದ್ಯೆ ಕಲ್ಸಿರೋ ಈ ಕಾಲೇಜ್ಗೂ ಒಳ್ಳೆ ಹೆಸರು ತನ್ನಿ. More than that, be a good human being. Thank you.
Now I request our honorable guest, please do the honor of presenting the convocation certificate. Mr. Manoj, please come. Mr. Anil, Mr. Karthik.
Thank you sir.
ಮಗ, ಈ ಮೀಸೆ ನನ್ ಮಗ ಒಂದ್ ಹುಡುಗಿನ ಲವ್ ಮಾಡ್ತಾ ಇದ್ದ.
ಏಯ್ ಸುಮ್ಮನಿರಲ್ಲ.
ಹೋಗ್ ಪ್ರಪೋಸ್ ಮಾಡೋ ಅಂದ್ರೆ ಬಾತ್ರೂಮ್ ಗೋಡೆ ಮೇಲೆ ಹೋಗಿ ಮೀಸೆ ಲವ್ಸ್ ರಾಣಿ, ಮೀಸೆ ಲವ್ಸ್ ರಾಣಿ ಅಂತ ಬರ್ದಿದ್ದಾನೆ.
ಹಾ
ಮಾನ ಕಳಿತವನಲ್ಲ.
ಲೋ ಮೀಸೆ, ನನ್ ಡೌಟ್ ಏನ್ ಗೊತ್ತಾ?
ಹೇಳಪ್ಪ.
ನಿನ್ ಹುಡುಗಿ ಜೆಂಟ್ಸ್ ಟಾಯ್ಲೆಟ್ಗೆ ಏನಾರು ಹೋಗ್ತಾ ಇದ್ಲಾ?
ಮಗ ಬೇಡ ಕಣ, ಸರಿಗಿರಕ್ಕಿಲ್ಲ.
ಯಾವನ ಗೊತ್ತಮ್ಮ ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೆ ಅಂತ.
ಈಗ ಆಯ್ತು ಸುಮ್ಮೀರ, ಪುರಾಣ ಬೇಡ.
ಮಗ ಮಲ್ಲಿ ಮಲ್ಲಿ ಅಂತ ಒಬ್ಳಿದ್ಲು, ಅವಳು ಎಲ್ಲಿ ಎಲ್ಲಿ ಅನ್ನೋಷ್ಟು ಗಲ್ಲಿ ಪಾಲಾಗ ಓಡೋಗ್ಬಿಟ್ಲು ಕಣ.
ಸಾಕ್ ಬಿಡ್ರ ನಿಮ್ಮ ಹಳೆ ಪುರಾಣ. ನೆಕ್ಸ್ಟ್ ಏನ್ ಮಾಡೋಣ ಹೇಳ್ರಿ.
ಹಳೆ ಪುರಾಣ ಅಲ್ಲಮ್ಮ, ಸ್ವೀಟ್ ಮೆಮರೀಸ್ ಅದು. ಆ college, college gate, principal, class rooms, lecturers, films, mass bunks, basketball, ಆ ರಸ್ಪುರಿ ರೀಟಾ, ಈ ಮೆಮರೀಸ್ನೆಲ್ಲ ಸ್ಟ್ರಾಂಗ್ ಆಗಿ ಎಲ್ಲಾದ್ರೂ ಹೋಲ್ಡ್ ಮಾಡಿ ಇಟ್ಕೋಬೇಕು ಅನ್ಸ್ತಾ ಇದೆ. ಒಂದ್ ಪ್ಲಾನ್ ಮಾಡೋಣ, ಒಂದ್ ಟ್ರಿಪ್ ಅರೇಂಜ್ ಮಾಡೋಣ ಕಣ್ರೋ.
ಎಲ್ಲಿಗೆ ಹೋಗೋಣ?
ಏನ್ ಮಗ ಅದ್ ತೋರಿಸ್ತೀನಿ ಇದ್ ತೋರಿಸ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಬರೀ ಕಲ್ಬಂಡಿಗಳ ತೋರಿಸ್ತಾ ಇದೆಯಲ್ಲ.
ಅವು ಕಲ್ ಬಂಡೆಗಳಲ್ಲ ಮಗ, ಬಾಲಿಕೆಗಳು.
ಬಾಲೆಗಳ ಇಲ್ಲ ಮಗ.
ಏಯ್ ಥೂ ಮೀಸೆ ಬಾರ ಇಲ್ಲಿ. ಬಾಲೆಗಳಂದ್ರೆ ಆ ಬಾಲೆಗಳಲ್ಲ, ಅಲ್ಲೋಡು ಕಲ್ ಮೇಲೆ ಇರೋ ಶಿಲಾಬಾಲಿಕೆಗಳು.
ಮತ್ತೆ
ಹುಡ್ಕಣ ಬಂದ್ರ ಮುಂದೆ ಯಾವ್ದಾರ ಬಾಲೆ ಸಿಗ್ಬೋದು.
Hello.
S,
ನನಗೆ ಒಂದ್ ಸಖತ್ತಾಗಿರೋ ಬೊಕ್ಕೆ ಕೊಡಮ್ಮ.
ಯಾವ್ದು ಬೇಕು?
ಯಾವ್ದಿದೆ?
Carnation, gerbera, gladiator, tuberose, yellow daisy, white daisy, cypress, aspros, pop flowers, star daisy.
ಅದೆಲ್ಲ ಏನು?
ಶಾಬಾಷ್, ಇಷ್ಟೊತ್ತವರೆಗೂ ನಾನು ಹೇಳಿದ್ದು ಹೂಗಳ ಹೆಸರು ಇವ್ರೆ. ಇಷ್ಟರಲ್ಲಿ ತಮಗೆ ಯಾವ ಹೂವ ಬೇಕು?
ಯಾವ್ದೋ ಒಂದು ಚೆನ್ನಾಗಿರೋದು ಕೊಡಮ್ಮ, ನಮ್ಮ ಹುಡುಗಿ ಕೊಡ್ಬೇಕು.
ಹಾ, ಹಂಗ್ ಬನ್ನಿ ದಾರಿಗೆ. ಲೋ, ಜರ್ಬರ ಕೂಡ ಇವನ್ ಜ್ವರ ಬರ.
ತಗೊಳ್ಳಿ ಅಣ್ಣ.
ಇವನ್ ಮಕ ಮುಚ್ಚ ತಗೊಳ್ಳಲು. ತಗೊಳ್ಳಿ ಸರ್.
ಎಷ್ಟೇ ಇದು?
ಜಸ್ಟ್ 100 ರುಪೀಸಾ?
ಎರಡು ಹೂವು ಹಾಕ್ಬಿಟ್ಟು 100 ರೂಪಾಯ?
ಏನ್ ಹಣಕ್ಕೆ ಹಾಕಿದಿನ ಸರ್? ಜರ್ಬರ ಸರ್, ಇದು ಜರ್ಬರ ಬೊಕ್ಕೆ ಸರ್. ಏನದು?
ಸಿಗರೇಟು.
ಸಿಗರೇಟ್ ಸೇದಿ ಹೃದಯ ಸುಟ್ಕೊಂಡು ಆಸ್ಪತ್ರೆಗೆ ಸೇರ್ಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ. ಹೂವ ತಗೊಂಡು ಮನ್ಸನ್ನ ಅರಳಿಸ್ಕೊಳಕ್ಕೆ 100 ರೂಪಾಯಿ ಜಾಸ್ತಿನಾ ಸರ್? ಬಕೆಟ್ ಹಿಡಿಬೇಡಿ, ಬೊಕ್ಕೆ ಹಿಡ್ಕೊಳ್ಳಿ, 100 ರೂಪಾಯಿ ಕೊಡಿ ಸರ್.
ಓ ಸಾರಿ.
ಓ, ಎರಡು ಕೈ ಬಿಸಿನಾ ಸರ್? ಪರವಾಗಿಲ್ಲ, ನಾನೇ ಎತ್ಕೋತೀನಿ. ಇಲ್ಲಿದೆಯಾ ಸರ್ ದುಡ್ಡು?
ತಗೊಳ್ಳಿ.
ಓಹೋ, ಸಖತ್ತಾಗಿ ಇಟ್ಬಿಟ್ಟಿದಿರಲ್ಲ ಸರ್. ಸರ್ 100 ರೂಪಾಯಿ ತಗೊಂಡಿದ್ದೀನಿ, ಮಿಕ್ಕಿ ಚೇಂಜ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ ಸರ್.
ನಿನ್ನಿ ಅಂದಕ್ಕೆ ಕಾರಣ ಯಾರು? ತಾನ
ಆರ್ಕೆ, ಏನೋ ಮಾಡ್ತಾ ಇದೀಯ ಮಗ?
ತನ ತನ. ಏ ಬೊಕ್ಕೆ ಬೊಕ್ಕೆ ಕೇಳಲ್ಲ.
ಅಯ್ಯೋ ನಿನ್ನ, ಏನಾಯ್ತು ನಿನ್ಗೆ?
ಮತ್ತಿನ್ನೇನಲೇ, ಟ್ರಿಪ್ ಇಂದ ಬಂದು 3 ದಿವಸ ಆಯ್ತು. ನೀನು ಮೊಬೈಲ್ ಫೋನ್ ಮಾಡಿದ್ರೆ ಸ್ವಿಚ್ ಆಫ್, ಮನೆಗೆ ಹೋದ್ರೆ ಅಲ್ಲೂ ಇಲ್ಲ, ಅಮ್ಮನ್ ಕೇಳಿದ್ರೆ ಗೊತ್ತಿಲ್ಲ, ಇಲ್ಲೂ ಬಂದಿಲ್ಲ. ಏನೋ ನಿನ್ ಸಮಸ್ಯೆ? What is your problem is?
Sir, ಒಂದ್ ಬೊಕ್ಕೆ ಬೇಕಾಗಿತ್ತು.
ಏನ್ರಿ ಬೊಕ್ಕೆ ಅಂಗಡಿಯಲ್ಲಿ ಇನ್ನೇನ್ ಬುಕ್ಕ ಸಿಗುತ್ತೆ? ಏಯ್ ಬೊಕ್ಕೆ ಅಂತ ಕೊಡಲ್ಲ ನಿಮ್ಗೆಲ್ಲ ಸರ್. ಏ ಕಸ ಸರಿಯಾಗಿ ಗುಡ್ಸಲ್ಲ.
ಬನ್ನಿ ಸರ್, ಬನ್ನಿ.
ಸಾರಿ ಮಗ, ಈ ನಡುವೆ ಯಾಕೋ ಮನ್ಸೇ ಸರಿ ಇಲ್ಲ.
ಬಿಸಿಲು ಸರಿ ಇಲ್ಲ, ಒಳಗಡೆ ಕೂತ್ಕೊಂಡು ಮಾತಾಡೋಣ ಬಾ. ಏಯ್ ಕಾಸು ಇಸ್ಕೊಂಡೇನಾ?
ಈಸ್ಕೊಂಡೆ ಅಣ್ಣ.
Very good. ಈಗ ತಮ್ಮ ಸ್ಟೋರಿನ ಕಂಟಿನ್ಯೂ.
ಅದ್ಯಾಕೋ ಏನು ಕೆಲಸ ಮಾಡಕ್ಕೆ ಆಗ್ತಿಲ್ಲ. ಯಾರ ಜೊತೆನೂ ಮಾತಾಡ್ಬೇಕು ಅಂತಾನೂ ಅನಿಸ್ತಾ ಇಲ್ಲ. ಹಾಗೆ ಒಬ್ನೇ ಕೂತಿರ್ಬೇಕು ಅಂತ ಅನ್ಸುತ್ತೆ. ಹಾಗೆ ಆಕಾಶ ನೋಡ್ತಾ ನಕ್ಷತ್ರಗಳನ್ನ ಎಣ್ಸ್ಕೊಂಡಿದ್ಬಿಡ್ಬೇಕು ಅನ್ಸುತ್ತೆ.
ಹಗಲೊತ್ತಲೆ?
ಹ್ಮ್
ಅಬ್ಬಾಬಾಬಾಬಾ, ನೀನ್ ಟ್ರಿಪ್ಗೆ ಹೋಗಿದ್ದಾಗ ಯಾವುದೋ ಹುಡುಗಿನ ನೋಡಿರ್ತೀಯ.
ಹ್ಮ್
ಅವಳು ಸುಂದರವಾಗಿರ್ತಾಳೆ, ನೀನ್ ಅವಳನ್ನ ತುಂಬಾ ಇಷ್ಟಪಟ್ಬಿಟ್ಟಿರ್ತೀಯ.
ಹ್ಮ್ ಹ್ಮ್.
ಅದಕ್ಕೆ ಅವಳನ್ನ ಮರೆಯಕ್ಕೇ ಆಗ್ತಾ ಇಲ್ಲ. ಆದ್ರೂ ಅವಳು ಯಾರು, ಏನು, ಎಲ್ಲಿದ್ದಾಳೆ ಅಂತ ಮಾತ್ರ ಗೊತ್ತಿಲ್ಲ. Am I right? ಅಯ್ಯೋ ನೀನ್ ಹಗಲ್ರಿಮೋ, ಅಯ್ಯೋ ನನ್ನ ಮಗನೇ, ನಿನ್ನ ಅಜ್ಜಿ ಕರೆಕ್ಟ್ ತಾನೆ?
ಹೋ ಮಗ, ಎಲ್ಲ ಕಣ್ಣಲ್ಲೇ ನೋಡ್ದಂಗೆ ಹೇಳ್ದಲ್ಲ ಮಗ, ಹೇಗೆ?
ಹೌದು, ನಂದು ಅದೇ ಸ್ಕೂಲು. <laughs> ಅಂದ್ರೆ ನಿಂದು ಅದೇ.
ಅದೇನಾ? ಅದೇ ಅಂದ್ರೆ
ಏಯ್ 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 ಕಳ್ಳ ಕಳ್ಳ.
ಆತರ ಏನಿಲ್ಲಪ್ಪ, ಸುಮ್ನೆ ನೋಡ್ದೆ ಅಷ್ಟೇ.
ಅಯ್ಯೋ ಮಗ, ವಿಷಯ ಇರದೆ ಅಲ್ಲಿ, ಅದು ಸ್ಟಾರ್ಟ್ ಆಗದೆ ನೋಡೋದ್ರಿಂದ. ನೋಡಮ್ಮ, ನೀನು ಫೀಲ್ಡ್ಗೆ ಎಂಟ್ರಿ ಕೊಡ್ತಾ ಇದೀಯಾ ಅಂತ ಕೆಲವು ಇಂಪಾರ್ಟೆಂಟ್ ವಿಷಯಗಳನ್ನ ನಿನಗೆ ಹೇಳಬೇಕು ಅಂತಿದ್ದೀನಿ. ಅದು ನಿನಗೆ ಇಂಟ್ರೆಸ್ಟ್ ಇದ್ರೆ.
ಹೇಳಿ ಗುರುಗಳೇ.
ಈ ಹುಡುಗಿರಲ್ಲಿ 3 ಟೈಪ್ ಇರ್ತಾರೆ. ಟೈಪ್ ನಂಬರ್ 1, ಹುಡುಗಿರ್ನ ನೋಡಿದ ತಕ್ಷಣ ಮನ್ಸಲ್ಲಿ ಏನೇನೋ ಯೋಚನೆಗಳು ಸ್ಟಾರ್ಟ್ ಆಗ್ಬಿಡುತ್ತೆ. ಟೈಪ್ ನಂಬರ್ 2, ಹುಡುಗಿನ ನೋಡಿದ ತಕ್ಷಣ ನೋಡ್ಬೇಕು, ಇನ್ನೊಂದ್ಸರ್ತಿ ನೋಡ್ಬೇಕು, ಮತ್ತೊಂದ್ಸರ್ತಿ ನೋಡ್ಬೇಕು, ನೋಡ್ತಾ ನೋಡ್ತಾ ನೋಡ್ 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 ನೋಡ್ಕೊಂಡೇ ಇರ್ಬೇಕು ಅನ್ಸ್ತಾ ಇರುತ್ತೆ.
ಸರಿ, ಏನೋ ಒಂಥರ ಫೀಲಿಂಗು. ಆ ಫೀಲಿಂಗ್ ಮಾತ್ರ ಏನು ಅಂತ ಕೇಳ್ಬೇಡ. ಇನ್ನ ಮೂರನೇ ಟೈಪು, ನೋಡೋದೇನೋ ನೋಡ್ಬಿಡ್ತೀವಿ, ಆಮೇಲೆ ಯಾಕಪ್ಪ ನೋಡ್ಬಿಟ್ವಿ ಅನ್ಸುತ್ತೆ. ಇಷ್ಟು ಟೈಪಲ್ಲಿ ನಿಂದು ಗ್ಯಾರಂಟಿ ಸೆಕೆಂಡ್ ಟೈಪ್. ಹೋಗ್ಲಿ, ಅವಳು ಎಲ್ಲಿಂದ ಬಂದ್ಲು ಅಂತ ಏನಾದ್ರೂ ಗೊತ್ತಾ?
ಹ್ಮ್ ಹ್ಮ್ ಇಲ್ಲ ಕಣ. ಒಂದ್ ನಿಮಿಷ, ಇದ್ ನೋಡು.
ಏನೋ ಇದು?
ಅದೇಪಾ ಟ್ರಿಪ್ಗೆ ಹೋಗಿದ್ನಲ್ಲ ಅದ್ರ ಫೋಟೋಸ್. ಮೋಸ್ಟ್ಲಿ ಅವಳು ಅವಳ ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಅಂತ ಬಂದಿದ್ಲು ಅನ್ಸುತ್ತೆ. ಎಲ್ಲ ಕನ್ನಡದವ್ರೆ. ಒಂದ್ 30ರಿಂದ 35 ಜನ ಇದ್ರು. ಎಲ್ಲ ಹುಡುಗಿರೇ ಮಗ. ಏಯ್ ಫೋಟೋಸ್ ನೋಡು ಮಗ. ಅವರು ಅವ್ರ ಕಾಲೇಜಿಂದ ಮೋಸ್ಟ್ಲಿ ಟ್ರಿಪ್ಗೆ ಅಂತ ಬಂದಿದ್ರು ಅನ್ಸುತ್ತೆ. ಅದೇನೋ ಡಾಕ್ಟರ್ಗಳು ಹಾಕೊಂತಾರಲ್ಲ ವೈಟ್ ಕೋಟು, ಏನಂತಾರ ಅದಕ್ಕೆ?
ಏಪ್ರನ್ ಏಪ್ರನ್
ಅದ್ ಹಾಕೊಂಡಿದ್ರಪ್ಪ. ನಿನ್ಗೆಂಗ್ ಗೊತ್ತಾಯ್ತು?
ಇಲ್ಲಿ ಹಾಕೊಂಡಿದ್ದಾಳಲ್ಲ
ಅವಳೆಲ್ಲ ಹಾಕೊಂಡಿದ್ದಾಳೆ.
ಅವಳು ಹಿಂದೆ ನೋಡ. ಐಕ
ಗ್ಯಾಪ್ ಸಿಕ್ತಲ್ಲೇ ಕಣ್ಣಾಕ್ಬಿಡ್ತೀಯಪ್ಪ ನೀನು.
ಯಾ ಯಾ ಅವರು ಬಸ್ಸಲ್ಲಿ ಬಂದಿದ್ರಾ?
ಹ್ಞೂ ಹೌದು. ಯಾಕೆ?
ಇದೇ ಬಸ್ಸ ನೋಡು.
ಹ್ಞೂ ಮಗ, ಇದೇ ಬಸ್ಸು.
KPN travels.
ಹಾ,
ಈ ಏಜೆನ್ಸಿ ಇರೋದಿಲ್ಲ ಕಣ. ಅಂದ್ರೆ ಆ ಹುಡುಗಿ ಇಲ್ಲೇ ಎಲ್ಲೋ ಬೆಂಗಳೂರಿನಲ್ಲೇ ಇದ್ದಾಳೆ ಕಣ.
ಬೆಂಗಳೂರಲ್ಲೇ ಇದ್ದಾಳ? ಏನ್ ಮಾಡೋದೀಗ?
ಮಡಿಕೇರಿಗೆ ಹೋಗ್ಬಿಡೋಣ.
ಸರಿ. ಏಯ್
ಬಂದೆಯ ಬಾಳಿನ ಬೆಳಕಾಗಿ.
ಎಕ್ಸ್ಕ್ಯೂಸ್ ಮಿ ಸರ್, ಒಂದ್ ಸಣ್ಣ ಇನ್ಫಾರ್ಮೇಶನ್ ಬೇಕಿತ್ತು ಸರ್. 4 ದಿನದ ಕೆಳಗೆ ಮಡಿಕೇರಿಗೆ ಇದೇ ಟ್ರಾವೆಲ್ಸ್ ಇಂದ ಒಂದು ಬಸ್ ಹೋಗಿತ್ತು. ಅದೇ ಹುಡುಗಿರ್ ಗ್ರೂಪ್ ಇತ್ತು ಅದರಲ್ಲಿ. ಅವ್ರ ಬಗ್ಗೆ ಏನಾದ್ರು ತಿಳ್ಕೊಬೋದಾ? ಅವ್ರು ಯಾರು, ಎಲ್ಲಿಂದ ಬಂದಿದ್ರು ಅಂತ? ಏನು ಮಾತಾಡ್ತಿಲ್ಲ ಪಾರ್ಟಿ?
ಸಾರಿ ಸರ್, ಸ್ವಲ್ಪ ಅರ್ಜೆಂಟ್ ಇತ್ತು.
ಹಲೋ ಸರ್,
ಎಲ್ಲೋಗಿದ್ರಿ ಅಂದ್ರೆ?
ಅದೇ ಮಡಿಕೇರಿ ಸರ್.
6ನೇ ತಾರೀಕು ಬಾಗಮಂಡಲಕ್ಕೆ ಬಸ್ ಹೋಗಿತ್ತು, ಆದ್ರೆ ಮಡಿಕೇರಿಗೆ ಹೋಗಿಲ್ವಲ್ಲ. ಒಂದ್ ಕೆಲಸ ಮಾಡಿ, ಅಲ್ಲಿ ಸ್ಟ್ಯಾಂಡಲ್ಲಿ ನಮ್ಮ ಟ್ರಾವೆಲ್ಸ್ ಬಸ್ ಇದೆ, ಅಲ್ಲಿ ಡ್ರೈವರ್ನ ಕೇಳಿ, ಅವ್ರು ಹೇಳ್ತಾರೆ.
ಅಲ್ಲಿ ಬಾ.
ಒಂದ್ ನಿಮಿಷ ಇಲ್ಲೇ ಇರೋ, ಬಂದ್ಬಿಡ್ತೀನಿ. ನಿನ್ ಯೋಗ್ತೆಗೆ ಇಷ್ಟು ಬೆಂಕಿ ಹಾಕ ಲೇ, ನಿನ್ಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಹೊಟ್ಟೆಗೆ ಏನಯ್ಯ ತಿಂತೀಯ ನೀನು? ಅಲ್ಲ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಭಯ ಬರಲ್ವ ನಿನ್ಗೆ? ನಿಮ್ಗೆಲ್ಲ ಯಾವನಯ್ಯ ಕೆಲಸ ಕೊಟ್ಟಿದ್ದು?
ನಿಮ್ ದುಡ್ಡು ಬೇಕಾದ್ರೂ ಕೊಟ್ಬಿಡ್ತೀನಿ ಸರ್, ದಯವಿಟ್ಟು ಹಿಂಗೆಲ್ಲ ಬೈಬೇಡಿ ಸರ್.
ಅಲ್ಲ ಸರ್, ದುಡ್ಡು ವಾಪಸ್ ಕೊಡ್ಲಿ ಅಂತ ನಾನು ಬೈತಾ ಇಲ್ಲ. ನಾನು ದುಡ್ಡು ಕೊಟ್ಬಿಟ್ಟಿದ್ನಲ್ಲ, ಮನ್ಸಿಗೆ ಸಮಾಧಾನ ಆಗ್ಲಿ ಅಂತ ಬೈದೆ. ಬರ್ಲ ಸರ್?
ಏ ಇಲ್ಲ ಇಲ್ಲ, ಇದೆ ಇದೇ ಬಸ್ಸು.
ಏ ಇದೆ ಕಣ. ಹಲೋ ಸರ್, ಬನ್ನಿ ಸರ್.
ಬಂದೆ ಸರ್.
ಓ
ನಮಸ್ಕಾರ ಸರ್.
ನಮಸ್ಕಾರ ಸರ್. ಈ ಗಾಡಿ ನಿಮ್ದೇನಾ ಸರ್?
ನಮ್ದಲ್ಲ ಸರ್, ಓನರ್ದು.
ನಾನೇ ರೀ ಓನರು.
ಸರ್ ನಮಸ್ಕಾರ ಸರ್.
ಆಗ್ಬೇಕು ಅನ್ಕೊಂಡಿದ್ದೆ, ಆಗ್ಲಿಲ್ಲ.
ಹಾಂ,
ಸರ್, ಈ ಗಾಡಿ ಯಾವಾಗ ಎಲ್ಲಿಂದ ಎಲ್ಲಿಗೆ ಹೋಯ್ತು?
ಈ ಗಾಡಿನ ಸರ್?
ಹ್ಞೂ ಸರ್.
ಲೋ ಶಾಂತಿ ಶಂಕರ, ಬರ ಇಲ್ಲಿ.
ಸರ್ ಶಂಕರ ಓಕೆ, ಶಾಂತಿ ಯಾರು ಸರ್?
ಸರ್ ಗುಟ್ಕ ಸರ್.
ನಮಸ್ಕಾರ ಸರ್, ಹೋಗಿ ಬನ್ನಿ ಸರ್.
ನಮಸ್ಕಾರ. ಆಯ್ತು sir.
Thank you sir.
ಇವನೇ ಸರ್ ನೋಡ.
Shankar ಅವರ? ಇವರೇ ಈ ಬಸ್ ಡ್ರೈವರ್ ನೀವೇ ಅಲ್ವಾ?
ಹೌದು.
ಸ್ವಲ್ಪ ದಿನದ ಕೆಳಗೆ ಮಡಿಕೇರಿಗೆ ಟ್ರಿಪ್ಗೆ ಹೋಗಿದ್ರು.
ಹಾ
ಅವ್ರು ಎಲ್ಲಿಂದ ಬಂದ್ರು ಅಂತ ಏನಾದ್ರು ಗೊತ್ತಾ ನಿಮ್ಗೆ?
ನೋಡಿ ಸರ್, ಇಡೀ ಆಲ್ ಓವರ್ ಕರ್ನಾಟಕ ಟ್ರಿಪ್ ಹೊಡಿತಾ ಇರ್ತೀವಿ. ಇಂಥ ದಿನನೇ ಹೋಗಿದ್ವಿ ಅಂತ ಹೇಳಕ್ಕೆ ಸ್ವಲ್ಪ ಕಷ್ಟ ಆಯ್ತದೆ.
ಪಾಪ ಲೋಕ ಸಂಚಾರಿ.
ಸರ್, ಕಷ್ಟ ಏನಾಗಲ್ಲ, ಸ್ವಲ್ಪ ಜ್ಞಾಪಕ ಮಾಡ್ಕೊಳ್ಳಿ ಸರ್. 4 days back Madikeri.
ಬದ್ದ ಅಲ್ಲಿ ಬರಲ್ಲ ಬಿಡಿ.
ಅದು
ಜ್ಞಾಪಕ ಬಂತ ಸರ್?
ಸರ್, ಅದು ಬಾಗ್ಮಂಡಲದಲ್ಲಿ ಡಾಕ್ಟರ್ಗಳದ್ದು ಮೆಡಿಕಲ್ ಕ್ಯಾಂಪ್ ಇತ್ತು.
ಹಾ
ಮತ್ತೆ ಅಲ್ಲಿಂದ ಬರುವಾಗ ಮಡಿಕೇರಿ ಪ್ಲೇಸ್ ಚೆನ್ನಾಗಿತ್ತು ಅಂತ ಅಲ್ಲೂ ಇಳ್ಕೊಂಡಿದ್ರು.
ಹಾ
ಮತ್ತೆ ಅಲ್ಲಿಂದ ಕರ್ಕೊಂಬಂದು ಬೆಂಗಳೂರಿನಲ್ಲಿ ರಾಜಾಜಿನಗರದಲ್ಲಿ ಯಾವ್ದೋ ಒಂದು ಮೆಡಿಕಲ್ ಕಾಲೇಜ್ ಇದೆಯಲ್ಲ, ಅಲ್ಲಿಗೆ ಡ್ರಾಪ್ ಕೊಟ್ಟೆ.
ಹಾ ಹಾ Rajaji, thank you sir, thank you very much sir. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಬರಲ್ಲ ಸರ್?
ಸರ್ ಏನಿಲ್ಲ ಸರ್.
ಸರ್ ಇದೆಯಲ್ಲ ಶರ್ಟು ಪ್ಯಾಂಟು ನಿಮ್ದು ಎಲ್ಲ ಇದೆ.
ಅಲ್ಲ ಸರ್, ಇದು
ಓ ಅದಾ, ಎಲ್ಲಾದ್ರೂ ಬಿಡಲ್ಲ ನೀವು. ಇಂಡಿಯಾನೇ ಇಷ್ಟು. ಸಾಕ?
ಸಾಕ್ ಬಿಡಿ ಸರ್.
ಒಂದ್ ನಿಮಿಷ ತಗೊಮ್ಮ. ಇರ್ಲಿ ಇರ್ಲಿ ಇರ್ಲಿ, ಇಟ್ಕೋ. ಕೊಡಮ್ಮ ಇದು
ಏನ್ ಸರ್ ಇದು?
ಶಾಂತಿ ಗುಡ್ಕಕ್ಕೆ ಸಾಕು.
ಸರ್ ಎರಡಾಕೋದು.
ಒಂದ್ ಹಾಕೋ ಇವತ್ತು. ಬರ. ಅಡ್ರೆಸ್ ಹೇಳಿದೆ ತಡ ಎಸ್ಕೇಪ್ ಆಗ್ಬಿಟ್ಟವನೆ. ಲೇ.